Channapatna by ಎಲೆಕ್ಷನ್ನಲ್ಲಿ ಅಬ್ಬರದ ಪ್ರಚಾರ ನಡೆಸಿ ಭರಪೂರ ಭರವಸೆ ಕೊಟ್ಟ ರಾಜಕಾರಣಿಗಳು ಈ ಸ್ಟೋರಿಯನ್ನ ನೋಡ್ಲೇಬೇಕಿದೆ. ಈ ಜನರ ಸ್ಥಿತಿ ಆ ದೇವರಿಗೆ ಪ್ರೀತಿ. ಹಾಗಾದ್ರೆ ಏನ್ ಕತೆ ಅಂತೀರಾ? ಈ ಸ್ಟೋರಿ ನೋಡಿ.
ಸಾರ್ವಜನಿಕ ಆಸ್ಪತ್ರೆಯ ICU ಘಟಕದಲ್ಲಿ ದುಸ್ಥಿತಿ, ಎಸಿಗಳು ಕಾರ್ಯನಿರ್ವಹಿಸದೆ ರೋಗಿಗಳ ಗೋಳಾಟ. ಬೆಂಗಳೂರು ದಕ್ಷಿಣ ಜಿಲ್ಲೆಯ ಚನ್ನಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯ ಸ್ಥಿತಿ ನಿಜಕ್ಕೂ ಆ ದೇವರಿಗೆ ಪ್ರೀತಿ. ಬೈ ಎಲೆಕ್ಷನ್ ಪ್ರಚಾರದಲ್ಲಿ ಇಡೀ ಕಾಂಗ್ರೆಸ್ನ ಸಚಿವರು, ಶಾಸಕರು ಬಂದು ಚನ್ನಪಟ್ಟಣದಲ್ಲೇ ಬೀಡು ಬಿಟ್ಟಿದ್ರು. ಭರಪೂರ ಭರವಸೆಗಳನ್ನ ಕೊಟ್ಟು ಕೈ ಅಭ್ಯರ್ಥಿ ಸಿಪಿ ಯೋಗೇಶ್ವರ್ ಅವರನ್ನ ಗೆಲ್ಲಿಸ್ಕೊಂಡ್ರು. ಆದ್ರೆ ಸಾರ್ವಜನಿಕ ಆಸ್ಪತ್ರೆಯಲ್ಲಿ, ಅದರಲ್ಲಿಯೂ ICU ಘಟಕದಲ್ಲಿ ಎಸಿಗಳು ಕಾರ್ಯನಿರ್ವಹಿಸದೆ ರೋಗಿಗಳು ಪರದಾಟ ನಡೆಸುತ್ತಿದ್ದಾರೆ. ರಟ್ಟು ಪೇಪರ್ ಟವೆಲ್ನಲ್ಲಿ ಗಾಳಿ ಬೀಸ್ಕೊಂಡು ರೋಗಿಗಳು ಹೆಣಗಾಡ್ತಿದ್ದಾರೆ.
ಚನ್ನಪಟ್ಟಣ ತಾಲೂಕು ಸಾರ್ವಜನಿಕ ಆಸ್ಪತ್ರೆ ಹತ್ರ ಬಂದಿದ್ದೆ. ಅಲ್ಲಿ I C you ward ಹತ್ರ ಹೋಗ್ಲಾಗಿ ಆ I C U ವಾರ್ಡಲ್ಲಿ ಎ ಸಿಗಳಾಗಲಿ ಮತ್ತು ಫ್ಯಾನ್ಗಳಾಗಲಿ ಯಾವುದು ಕೂಡ ಕಾರ್ಯನಿರ್ವಹಿಸ್ತಾ ಇಲ್ಲ. ಪೇಪರು ಮತ್ತು ಬಟ್ಟೆಯಿಂದ ಅದನ್ನು ಗಾಳಿ ಬೀಸ್ತಾ ಇದ್ರು ಪೇಷಂಟ್ಗಳಿಗೆ. ಖಾಸಗಿಯಾಗಿ ಫ್ಯಾನ್ಗಳನ್ನ ತಗೊಂಬಂದು ಅವರೇ ಓನಾಗಿ ಹಾಕ್ಕೊಂಡಿದ್ದಾರೆ. ನಾನು ಸಂಬಂಧಪಟ್ಟ ಅಲ್ಲಿ ನರ್ಸ್ ಇದ್ದಂಥವ್ರಿಗೆ ಅವ್ರಿಗೆ ನಾನು ವಿಚಾರಿಸ್ದೆ, ಏನಕ್ಕೆ ಮೇಡಮ್ ಇದು ಫ್ಯಾನ್ಗಳು ವರ್ಕ್ ಆಗ್ತಾ ಇಲ್ಲ, ಎ ಸಿ ವರ್ಕ್ ಆಗ್ತಿಲ್ಲ ಅನ್ನೋಕ್ಕೆ, ಒಂದು ವಾರ ಆಗಿದೆ ಸರ್ ವರ್ಕಾಗಿ, ನಾವು ಹೇಳಿದ್ವಿ ಇನ್ನೂ ರೆಡಿ ಮಾಡಿಲ್ಲ ಅಂತ ಹೇಳ್ತಾರೆ.
ಈ ಆಸ್ಪತ್ರೆಯಲ್ಲಿ ಒಂದಿಲ್ಲೊಂದು ಸಮಸ್ಯೆ ಎದುರಾಗ್ತಾ ಇದೆ. ಮಳೆ ಬಂದ್ರೆ ಸಾಕು ಆಸ್ಪತ್ರೆಗೆ ನೀರ್ ನುಗ್ಗಿ ಅವಾಂತರ ಸೃಷ್ಟಿಯಾಗಿತ್ತು. ಈಗ ICU ಘಟಕದಲ್ಲೇ ಎಸಿಗಳು ವರ್ಕ್ ಆಗ್ತಿಲ್ಲ. ವಿಷಯ ತಿಳಿತಿದ್ದಂತೆ ಆಸ್ಪತ್ರೆಗೆ ಡಿಎಚ್ಒ ಭೇಟಿ ನೀಡಿ ಪರಿಶೀಲನೆ ಮಾಡಿದ್ರು. ಆದಷ್ಟು ಬೇಗ ಸಮಸ್ಯೆ ಬಗೆಹರಿಸುವುದಾಗಿ ಭರವಸೆ ನೀಡಿದ್ದಾರೆ.
ಈಗ ನನ್ನ ಗಮನಕ್ಕೆ ಬಂದ ತಕ್ಷಣ ನಾನು ಇಮಿಡಿಯೇಟ್ ಇವತ್ತು ಬಂದಿದ್ದೀನಿ. ನಿನ್ನೆ ನಿನ್ನೆ ಗಮನಕ್ಕೆ ಬಂದಿತ್ತು. ಇದು ನನ್ನ ಆಸ್ ಪರ್ ಈಗ ನಾನು ನೋಡ್ದಂಗೆ ಇದು ನಿನ್ನೆ ಅಂದರೆ ಒಂಬತ್ತನೇ ತಾರೀಕು ಕೆಟ್ಟಿದೆ. ಸೊ ನಿನ್ನೆ ತಾತ್ಕಾಲಿಕವಾಗಿ ಇವರು ಫ್ಯಾನ್ ಅರೇಂಜ್ ಮಾಡಿ ಫಿಟ್ ಮಾಡಿಸಿದ್ದಾರೆ. ನೀವು ಒಳಗಡೆ ನೋಡ್ಬೋದು ಇವಾಗ. ಸೊ ಇವತ್ತು ಎಷ್ಟೊತ್ತಾದರೂ ಕೆಲಸ ನಡೀತಾ ಇದೆ ಒಳಗಡೆ. ಎ ಸಿ ಇವತ್ತು ಸಂಜೆ ಒಳಗಡೆ ಸರಿ ಹೋಗುತ್ತೆ.
ಎಮರ್ಜೆನ್ಸಿ ಸರ್, ನಾವು ಮೋಸ್ಟ್ಲಿ ಅವ್ರು ಏನು ಮಾಡಿದ್ರೆ ಅಂದ್ರೆ, ನಾವು ಫೋನ್ ಮಾಡಿದ ತಕ್ಷಣ ಬರ್ತೀನಿ ಅಂತ ಹೇಳಿದ್ರೆ ಅವ್ರು ಎ ಸಿ ರಿಪೇರಿ ಮಾಡೋರು ಬಂದು ರಿಪೇರಿ ಮಾಡ್ಬಿಡ್ತಿಲ್ಲ ಅಂದ್ಕೊಂಡೆ. ಮತ್ತೆ ಬೆಂಗಳೂರು ಸ್ಟಕ್ ಆಗ್ಬಿಟ್ಟು ಬರ್ಲಿಕ್ಕೆ ಆಗಲಿಲ್ಲ. ನಾನು ಇಲ್ಲಿ ಇನ್ಸ್ಟ್ರಕ್ಷನ್ ಕೊಟ್ಟೋಗಿದ್ದೆ, ಮಾಡಿಸ್ಬಿಡಿ ಬೇಗ ಅಂದ ತಕ್ಷಣ ಬರ್ಲಿವಲ್ಲ. ಮತ್ತೆ ಇಮಿಡಿಯೇಟ್ ನನ್ನ ಮೀಟಿಂಗ್ ಹೋದೆ ನಾನು. ಮೀಟಿಂಗ್ ಹೋಗಿ ಮತ್ತೆ ಬರಲ್ಲ ಸರ್ ಅಂದ ತಕ್ಷಣ ಇಮಿಡಿಯೇಟ್ ವಾಲ್ ಫ್ಯಾನ್ ಹಾಕ್ಸ್ಬಿಡಿ ಅಂತ ಹೇಳಿದೆ. ನಿನ್ನೆ ವಾಲ್ ಫ್ಯಾನ್ ಹಾಕ್ಸ್ಬಿಟ್ಟಿದೆ. ಇಲ್ಲ, I have taken my action immediately.
ಒಟ್ನಲ್ಲಿ ಎಲೆಕ್ಷನ್ನಲ್ಲಿ ಗೆಲ್ಲುವವರೆಗೂ ಮಾತ್ರ ರಾಜಕಾರಣಿಗಳ ಭರವಸೆಯಷ್ಟೇ. ಗೆದ್ದ ಮೇಲೆ ಇತ್ತ ತಲೆಯೂ ಹಾಕಿಲ್ಲ ಯಾಕೆ ಅನ್ನೋ ಜನರ ಪ್ರಶ್ನೆಗೆ ಶಾಸಕ ಸಿಪಿ ಯೋಗೇಶ್ವರ್ ಏನಾದ್ರೂ ಉತ್ತರ ಕೊಡ್ತಾರಾ? A T Venkatesh Prabhu, news eighteen, Bengaluru Dakshina.